ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಪ್ಪದ ಅವಲಕ್ಕಿ ಹೆಂಗೆ ಮಾಡ್ಬೇಕಂತೇಳಿ ಹೇಳ್ಕೊಡ್ತೇನೆ ನೋಡಿರಿ. ತುಪ್ಪದ ಅವಲಕ್ಕಿ ಮಾಡಿ ನಮಗೆ ಪೇಪರ್ ಅವಲಕ್ಕಿ ಬೇಕು ರೀ, ಆಮೇಲೆ ತುಪ್ಪ ಬೇಕು ರೀ. ಮೇನ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ ರೀ. ಇಲ್ಲಿ ಒಗ್ಗರ್ಣೆಗೆ ನೋಡಿರಿ ತುಪ್ಪ ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರ್ಣೆಗೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಇಲ್ಲಿ ನೋಡಿರಿ ಪೇಪರ್ ಅವಲಕ್ಕಿ ಭಾಳ ತೆಳುವಾಗಿರುವಂತಹ ಪೇಪರ್ ಅವಲಕ್ಕಿ ಬೇಕು ರೀ. ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಕಪ್ನಷ್ಟು ಕರಿಬೇ ಕೊಬ್ಬರಿ ತುರಿ ತೊಗೊಂಡೀನಿ ರೀ. ಕೊಬ್ಬರಿನ ಇದರಲ್ಲಿ ನಾನು ಸಣ್ಣ ಇದು ಮಾಡ್ಕೊಂಡಿದ್ದೇನೆ ನೋಡಿರಿ, ತುರ್ಕೊಂಡಿದ್ದೇನೆ. ಈ ಒಂದು ಯಂತ್ರದಿಂದ ನಾನು ಕೊಬ್ಬರಿನ ತುರ್ಕೊಂಡಿದ್ದೇನೆ. ಅಂದ್ರೆ ಬೇಗ ಬೇಗ ಆಗ್ತದೆ ನೋಡಿರಿ ಇಲ್ಲಿ. ಮತ್ತು ಇಲ್ಲಿ ಮೇನ್ ಅಂತಂದ್ರೆ ಶೇಂಗಾ ಮತ್ತು ಗೋಡಂಬಿ ತೊಗೊಂಡಿದ್ದೇನೆ ರೀ. ಒಂದು ಬಾಣಲೆ ಕಾಯಕ್ಕಿಟ್ಟೇನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೇನೆ ರೀ. ತುಪ್ಪದ ಅವಲಕ್ಕಿಗೆ ಮೇನ್ ನಮಗೆ ತುಪ್ಪ ಬೇಕು ರೀ. ತುಪ್ಪ ಹಾಕ್ಕೊಂಡಿದ್ದೇನೆ. ಈಗ ಅದಕ್ಕೆ ನಾನೀಗ ತುಪ್ಪ ಕಾದ ನಂತರ ಗೋಡಂಬಿ ಮತ್ತು ಶೇಂಗಾನ ಎರಡನ್ನೂ ಸೇರಿಸ್ಕೊಂಡ್ಬಿಡ್ತೇನೆ. ತುಪ್ಪ ಸರಿಯಾಗಿ ಕಾಯ್ಬೇಕು ರೀ. ಚೆನ್ನಾಗಿ ಕಾದ ನಂತರ ಅದಕ್ಕೀಗ ಗೋಡಂಬಿ ಮತ್ತು ಶೇಂಗಾ ಎರಡನ್ನೂ ಸೇರಿಸ್ಕೊತೇನೆ ರೀ. ಎರಡು ಕಂದು ಬಂದ ಬಣ್ಣ ಬರೋ ಹಾಗೆ ನಾನು ಅವನ್ನ ಚೆನ್ನಾಗಿ ಕೈ ಆಡಿಸ್ತೇನೆ ರೀ. ಕಂದು ಬಂದ ನಂತರ ಈಗ ನೋಡಿರಿ ಸರಿಯಾಗಿ ಅವು ತುಪ್ಪದಾಗ ಫ್ರೈ ಆಗ್ಬೇಕು ರೀ, ಇಲ್ಲಾಂದ್ರೆ ಇದು ಚಲೋ ಅನ್ಸೋಂಗಿಲ್ಲ. ಸರಿಯಾಗಿ ಕಾದ ನಂತರ ಈಗ ಅದಕ್ಕೆ ಜೀರಿಗೆ, ಸಾಸ್ವೆ ಸೇರಿಸ್ಕೊಂತ ಹೋಗ್ತೇನೆ ರೀ ಒಂದೊಂದು. ನೋಡಿರಿ ಜೀರಿಗೆ ಹಾಕ್ಕೊಂಡೆ, ಸಾಸ್ವೆ ಹಾಕ್ಕೊತೇನೆ, ಕರಿಬೇವು ಹಾಕ್ಕೊಂಡೇನಿ ರೀ. ಆಮೇಲೆ ಮೆಣ್ಸಿನ್ಕಾಯಿ ಹಾಕ್ಕೊತೇನೆ. ಅಷ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊತೇನೆ. ಈಗ ಉಳ್ಳಾಗಡ್ಡಿ ಸೇರಿಸ್ಕೊತೇನೆ ರೀ. ಉಳ್ಳಾಗಡ್ಡಿನೂ ಸರಿಯಾಗಿ ಐದು ನಿಮಿಷ ಅಷ್ಟು ಸೇರಿ ಬೇಯಬೇಕು ರೀ. ಅಂದ್ರೆ ಬೆಂದ ನಂತರ ಅವು ಭಾಳ ರುಚಿಕರ ಆಗಿರ್ತದೆ. ನೋಡಿರಿ ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ಕೊತೇನೆ, ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪೌಡ್ರ್ ಹಾಕ್ಕೊತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೇನೆ ರೀ. ಸರಿಯಾಗಿ ಅಷ್ಟು ಮತ್ತು ನಾನು ಮಿಕ್ಸ್ ಮಾಡ್ಕೊತಾನೆ. ಇದೇ ಸಮಯದಲ್ಲಿ ಹಿಂಗೆ ಸಹಿತಕ್ಕೆ ನಾನು ಸೇರಿಸ್ಕೊಂಡ್ಬಿಡ್ತೇನೆ ರೀ. ಒಂದು ಅರ್ಧ ಚಮಚದಷ್ಟು ಹಿಂಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೋಬೋದು, ಭಾಳ ಏನು ಬೇಕಾಗಂಗಿಲ್ಲ ಹಿಂಗೆ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊತಾನೆ ಅಷ್ಟು.
ಈಗ ನೋಡಿರಿ, ಐದು ನಿಮಿಷ ಚೆನ್ನಾಗಿ ಬೇಯಬೇಕಷ್ಟು. ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಅವಲಕ್ಕಿನ, ಪೇಪರ್ ಅವಲಕ್ಕಿನ ಬೇಕ್ರಿ. ಇದಕ್ಕೆ ತುಪ್ಪದ ಅವಲಕ್ಕಿ ಮಾಡಲಿಕ್ಕೆ ಪೇಪರ್ ಅವಲಕ್ಕಿನ ಸೇರಿಸ್ಕೊತೀನಿ. ಸರಿಯಾಗಿ ಅಷ್ಟು ಕಡೆ ಒಗ್ಗರಣೆ ಇದು ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಷ್ಟು ಮಿಕ್ಸ್ ಆದ ನಂತರ ಈಗ ತುರ್ಕೊಂಡಿದ್ನಲ್ರಿ, ಅದನ್ನು ಕೊಬ್ಬರಿ ತುರಿ ಸೇರಿಸ್ಕೊತೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಅವಲಕ್ಕಿ ಕಡಿಮೆ ಜಾಸ್ತಿ ಆದ್ರೆ ಒಗ್ಗರಣೆ ಇನ್ನೊಂದು ಸ್ವಲ್ಪ ಅವಲಕ್ಕಿ ಸೇರಿಸ್ಕೋಬೇಕ್ರಿ. ನೋಡಿರಿ, ಅವಲಕ್ಕಿ ಎಲ್ಲ ಸರಿಯಾಗಿ ಮಿಕ್ಸ್ ಆದ ನಂತರ ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊತೇನೆ ರೀ. ಒಂದು ಟೇಬಲ್ ಸ್ಪೂನ್ದಷ್ಟು ಸಕ್ಕರೆ ಸೇರಿಸ್ಕೊಂಡು ಅಷ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಆದ ನಂತರ ಈಗ ಒಂದು ಕಪ್ನಷ್ಟು ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ನಲ್ಲ ರೀ, ಅದನ್ನು ಸೇರಿಸ್ಕೊತೀನಿ. ನೋಡಿರಿ, ಕೊಬ್ಬರಿ ತುರಿ ಏನೂ ಇಲ್ದಂಗೆ ಸಣ್ಣದಾಗಿ ಚೆನ್ನಾಗಿ ಆಗಿದೆ. ಹಾಗೆ ನಾನು ಅದನ್ನು ಅಷ್ಟು ಕಡೆ ಪೇಪರ ಇದರ ಅವಲಕ್ಕಿಗೆ ಸೇರಿಸ್ಕೊತೀನಿ, ತುಪ್ಪದ ಅವಲಕ್ಕಿಗೆ. ಸರಿಯಾಗಿ ಎಲ್ಲ ಇದರಲ್ಲಿ ಮಿಕ್ಸ್ ಮಾಡಬೇಕು ಕೊಬ್ಬರಿನ. ಆಮೇಲೆ ತೆಂಗಿನ ಹಾಲನ್ನು ಮಿಕ್ಸ್ ಮಾಡ್ಕೊತೇನೆ ರೀ ಲಾಸ್ಟಿಗೆ. ನೋಡಿರಿ, ಕ ತೆಂಗಿನ ಹಾಲು ಮಿಕ್ಸ್ ಮಾಡಿಕೊಂಡು ಇದು ಮಾಡ್ತೀನಿ. ಭಾಳ ರುಚಿಕರ ಆಗಿರ್ತೈತೆ, ಭಾಳ ಆರೋಗ್ಯಕರವಾಗಿರುವಂಥ ತುಪ್ಪದ ಅವಲಕ್ಕಿ ರೆಡಿ ಆಯ್ತು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ನೋಡಿರಿ, ನಾನು ಈ ಥರ ಮಾಡ್ತೀನಿ, ಭಾಳ ರುಚಿಯಾಗಿರ್ತೈತಿ. ನೋಡಿರಿ, ಸರಿಯಾಗಿ ಮಿಕ್ಸ್ ಆದಮೇಲೆ ಈಗ ಲಾಸ್ಟಿಗೆ ಕೊತ್ತಂಬರಿ ಒಂದು ಸೇರಿಸ್ಬಿಟ್ರೆ ಘಮ ಘಮವಾದಂತಹ ರುಚಿ ರುಚಿಯಾದಂತಹ ತುಪ್ಪದ ಅವಲಕ್ಕಿ ರೆಡಿ ಆಗ್ತದೆ. ನಿಮಗೆ ಭಾಳ ಕುರುಮ್ ಕುರುಮ್ ಬೇಕಂದ್ರೆ ನೀವು ತೆಂಗಿನ ಹಾಲು ಸೇರಿಸ್ಕೋಬೇಡ್ರಿ, ಹಾಗೆ ಮಾಡ್ಕೊರಿ, ಅದು ಚೆನ್ನಾಗಿರ್ತದೆ. ಆದ್ರೆ ಇದು ಇದೊಂಥರ ಭಾಳ ರುಚಿಯಾಗಿರ್ತದೆ ಕೊಬ್ಬರಿ ತುರಿ ಮತ್ತು ತೆಂಗಿನ ಹಾಲು ಸೇರಿಸೋದ್ರಿಂದ. ಈಗ ನೋಡಿರಿ, ನಾನು ಲಾಸ್ಟಿಗೆ ಕೊತ್ತಂಬರಿ ಸೇರಿಸ್ಕೊಂಡೆ, ಭಾಳ ಚೆನ್ನಾಗಿರ್ತೈತಿ. ನನ್ನ ಚಾನಲ್ ನೋಡುವ ಎಲ್ಲರಿಗೂ ಧನ್ಯವಾದಗಳು. Balashankar Recipes ನೋಡುತ್ತಿರುವ ಎಲ್ಲರಿಗೂ.